ನಾಡಗೀತೆ ಹಾಕಕ್ಕೆ ಬರುತ್ತೇನಪ್ಪ? ಯಾರು ಹಾಡ್ತೀರಾ ನಾಡಗೀತೆ? ಹಾಡೋರು ಯಾರು ಇದ್ದೀರಾ? ಯಾರಿದ್ದೀರಾ ಹೆಣ್ಮಕ್ಳು? ನಾಡಗೀತೆ ಹಾಡೋರು ಯಾರು ಇದ್ರು ಬನ್ನಿ. ಹಾಕಿ, ಮತ್ತೆ ಏನೋ ಹಾಕಿ ಕೂತ್ಕೊಂಡ್ಬಿಡೋಣ.
ಶಿವಮೊಗ್ಗ வாழ் தமிழர்களின் சார்பாகவும் அவர்களை வருக வருக என வரவேற்கிறோம். தமிழக சிங்கமே வருக வருக. தங்களை அன்போடு தமிழ் அன்பர்களின் சார்பாக வரவேற்கின்றோம். ನಿವೃತ್ತ IPS ಅಧಿಕಾರಿ, ತಮಿಳುನಾಡಿನಲ್ಲಿ ಹುಟ್ಟಿ ಬೆಳೆದು ಕರ್ನಾಟಕ ರಾಜ್ಯದಲ್ಲಿ ಮಿಂಚಿನಂತೆ ಮಿಂಚಿನ ವೇಗದಲ್ಲಿ ಅವರ ಸೇವೆಯನ್ನು ಪ್ರತಿಯೊಬ್ಬರ ಮನೆ ಮಾತಾಗಿರುವ ಶ್ರೀಯುತ ಅಣ್ಣಾಮಲೈರವರು ಇವತ್ತು ನಮ್ಮೊಂದಿಗೆ ಬಂದಿದ್ದಾರೆ. ಅವರನ್ನ ಭವ್ಯವಾಗಿ ಚಪ್ಪಾಳೆ ಸಾಲದು ಅವರ ಸ್ವಾಗತಕ್ಕೆ.
ಮಾತಾ ಕಿ.
ಇದೀಗ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಸ್ವಾಗತ ಭಾಷಣ ಮಂಜು ಅವರಿಂದ. ಈಗ ಒಂದು ನಾಡಗೀತೆ.
ನಾಡಗೀತೆ ಹಾಕಕ್ಕೆ ಬರುತ್ತೇನಪ್ಪ? ಯಾರು ಹಾಡ್ತೀರಾ ನಾಡಗೀತೆ? ಹಾಡೋರು ಯಾರು ಇದ್ದೀರಾ? ಯಾರಿದ್ದೀರಾ ಹೆಣ್ಮಕ್ಳು? ಹಾಕಿ, ಮತ್ತೆ ಏನೋ ಹಾಕಿ ಕೂತ್ಕೊಂಡ್ಬಿಡೋಣ.
ಜಯ ಭಾರತ ಜನನಿಯ ತನು ಜಯ ಹೇ ಕರ್ನಾಟಕ. ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.